ತುಂಬ ಜನ ಯೂಟ್ಯೂಬಲ್ಲಿ ವೀಡಿಯೋಸ್ಗಳನ್ನ ಹಾಕ್ತಾ ಇರ್ತೀರಾ. ನೀವು ವೀಡಿಯೋಸ್ಗಳನ್ನ ಹಾಕಿದ್ರೂ ಕೂಡ ನಿಮ್ಗೆ ಅನ್ಕೊಂಡಂಗೆ ವ್ಯೂಸ್ ಬರ್ತಾರಲ್ಲ, ಜೊತೆಗೆ Subscribers ಬರ್ತಾರಲ್ಲ, ನಿಮ್ಮ ಚಾನಲ್ ಗ್ರೋ ಆಗ್ತಾರಲ್ಲ. ಯಾರ್ಯಾರಿಗೆಲ್ಲ ಈ ಒಂದು ಪ್ರಾಬ್ಲಮ್ ಆಗ್ತಾ ಇದೆಯೋ ಈ ಒಂದು ವಿಡಿಯೋ ಪೂರ್ತಿ ನೋಡಿ. ನಾನು ನಿಮಗೆ ಕೆಲವೊಂದಷ್ಟು ಟಿಪ್ಸ್ನ ಕೊಡ್ತೀನಿ, ಇದರಿಂದ ನಿಮ್ಮ ಒಂದು ಚಾನಲ್ ಗ್ರೋ ಮಾಡೋದಕ್ಕೆ ತುಂಬ ಹೆಲ್ಪ್ ಆಗುತ್ತೆ. ಓಕೆ, ಸೊ ಅದೇನೇನು ಟಿಪ್ಸ್ಗಳು ಅಂತ ನೋಡೋಣ. ಅದಕ್ಕಿಂತ ಮುಂಚೆ ನೀವೇನಾದ್ರು ಫಸ್ಟ್ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದೀರಾ ಅಂತಂದರೆ ನೋಡ್ತಾ ಇರೋಲ್ಲ, ಹಂಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಗೈಸ್. ಸೊ ಬನ್ನಿ ಇವತ್ತಿನ ವೀಡಿಯೋನ ಶುರು ಮಾಡೋಣ. ನನಗೆ ಗೊತ್ತಿದೆ ನೀವುಗಳೆಲ್ಲ ತುಂಬ ಎಫರ್ಟ್ಸ್ ಹಾಕಿ ವೀಡಿಯೋಸ್ಗಳನ್ನ ಮಾಡ್ತಾ ಇರ್ತೀರಾ, ತುಂಬ ರಿಸರ್ಚ್ ಮಾಡ್ತಾ ಇರ್ತೀರಾ ಆ್ಯಂಡ್ ತುಂಬ ಅದಕ್ಕೆ ಒಂದು ಟೈಮನ್ನು ಇನ್ವೆಸ್ಟ್ ಮಾಡಿ ತುಂಬ ಎಫರ್ಟ್ ಹಾಕಿ ನೀವು ವೀಡಿಯೋ ಹಾಕಿರ್ತೀರಾ. ಅದಕ್ಕೆ ನಿಮಗೆ ಅಂದ್ಕೊಂಡಂಗೆ ವ್ಯೂಸು Subscribers ನಿಮಗೆ ಬಂದಿಲ್ಲ ಅಂತಂದರೆ ಇವತ್ತು ನಾನು ನಿಮಗೆ ಒಂದಷ್ಟು ಎಕ್ಸಾಂಪಲ್ಸ್ಗಳನ್ನ ಕೊಡ್ತೀನಿ. ಆಗ ನಿಮಗೆ ನೀಟಾಗಿ ಒಂದು ಕ್ಲಾರಿಟಿ ಸಿಗುತ್ತೆ, ಯಾಕೆ ನಮ್ಮ ಒಂದು ವೀಡಿಯೋಸ್ಗಳಿಗೆ ರೀಚ್ ಆಗ್ತಾಯಿಲ್ಲ, ವ್ಯೂಸ್ ಬರ್ತಾಯಿಲ್ಲ, Subscribers ಬರ್ತಾಯಿಲ್ಲ ಅನ್ನೋದನ್ನು ನಾವು ಮಾತಾಡೋಣ. ನೋಡಿ, ಒಂದು ಸೆಕೆಂಡ್ ನಾನು ಸ್ಕ್ರೀನ್ ರೆಕಾರ್ಡರ್ ಆನ್ ಮಾಡ್ಕೊಳ್ತೀನಿ. ನೋಡಿ, ಈಗ ನನ್ನ ನಾನು ನನ್ನ ಒಂದು ಚಾನಲಲ್ಲಿ ತುಂಬ ವೀಡಿಯೋಸ್ಗಳನ್ನ ಅಪ್ಲೋಡ್ ಮಾಡಿದ್ದೀನಿ. ನೀವು ಇಲ್ಲಿ ನೋಡಿದ್ದೀರಾ, ನೀವು ನೋಡ್ತಾ ಇದ್ದೀರಾ. ನೈನ್ ಅವರ್ಸ್ ಆಗೋ ಒಂದು ವೀಡಿಯೋ ಹಾಕಿದ್ದೀನಿ, ಟಿಕ್ಟಾಕ್ ಬಗ್ಗೆ ಒಂದು ವೀಡಿಯೋ ಹಾಕಿದ್ದೀನಿ twenty one hours ago. So ಈ ಒಂದು ವೀಡಿಯೋಸ್ಗಳನ್ನ ನೀವು ನೋಡ್ತಾ ಇದ್ದರೆ, ಸೊ ನೀವು ಇಲ್ಲಿ ನೋಡ್ಬೋದು ಒಂದು ಒಂದು ಅವರೇಜ್ ನಿಮಗೆ ಇಲ್ಲಿ ವ್ಯೂಸ್ ನಿಮಗೆ ಕಾಣಿಸ್ತಾ ಇದೆ. ಎಕ್ಸಾಂಪಲ್ ಇವಾಗ ಒನ್ ತೌಸಂಡ್ ಆಗ್ಬೋದು, ಟೂ ತೌಸಂಡ್ ಆಗ್ಬೋದು, ಈ ಥರ ಒಂದು ವ್ಯೂಸ್ ಕಾಣಿಸ್ತಾ ಇದೆ, ಆಯಿತಾ. ಸೊ ಈಗ ನಾನು ಎಕ್ಸಾಂಪಲ್ ಇವಾಗ ಯಾವುದಾದ್ರೂ ಒಂದು ವೀಡಿಯೋನ ಓಪನ್ ಮಾಡ್ತೀನಿ. ಈಗ ಎಕ್ಸಾಂಪಲ್ ಈ ವೀಡಿಯೋನ ಓಪನ್ ಮಾಡ್ತೀನಿ. ಟಿಕ್ಟಾಕ್ ಬಗ್ಗೆ ಒಂದು ವೀಡಿಯೋ ಮಾಡಿದ್ದೆ, ಟಿಕ್ಟಾಕ್ ವೀಡಿಯೋನ ಡೌನ್ಲೋಡ್ ಮಾಡ್ಕೊಳ್ಳೋದು ಹೇಗೆ ಅಂತ. ಸೊ ಇದಕ್ಕೆ ಎಷ್ಟು ಒಂದು ಸಾವಿರ ವ್ಯೂಸ್ ಬಂದಿದೆ. ಸೊ ಈ ಒಂದು ವೀಡಿಯೋಗೆ ಎಷ್ಟು ಜನ ಲೈಕ್ಸ್ ಮಾಡಿದ್ದಾರೆ? ಸೆವೆಂಟಿ ಒನ್ ಮೆಂಬರ್ಸ್ ಲೈಕ್ ಮಾಡಿದ್ದಾರೆ. ಅಂದರೆ ಇಲ್ಲಿಗೆ ಹಂಡ್ರೆಡ್ ಪರ್ಸೆಂಟ್ ಅಂತ ತಗೊಳ್ತು ಅಂತಂದರೆ ನಿಮಗಿಲ್ಲಿ ಎಷ್ಟು ಪರ್ಸೆಂಟು? ಅರೌಂಡ್ ಅರೌಂಡ್ ಒಂದು ಒಂದು ಟೆನ್ ಪರ್ಸೆಂಟು ಇಲ್ಲ ಅಂದರೆ ಲೈಕ್ ಮಾಡಿರೋರ ಸಂಖ್ಯೆ. ವಿಡಿಯೋ ಚೆನ್ನಾಗಿದೆ, ಓಕೆ. ಸೊ ಅದೇ ಥರ ಈ ಬೇರೆ ಯಾವುದಾದ್ರೂ ಒಂದು ಎಕ್ಸಾಂಪಲ್ಗೆ ಹೋಗೋಣ. ಈ ಇದನ್ನು ತಗೊಳ್ಳಿ ನೋಡಿ, ಐನೂರು ಸಬ್ಸ್ಕ್ರೈಬರ್ಸ್ದು ಒಂದು ವಿಡಿಯೋ ಮಾಡಿದೆ. ಇದಕ್ಕೆ ಎಷ್ಟು ವ್ಯೂಸ್ ಬಂದಿದೆ? ಆರು ಸಾವಿರ ಸಮಥಿಂಗ್ ವ್ಯೂಸ್ ಬಂದಿದೆ. ಇದಕ್ಕೆ ಎಷ್ಟು ಜನ ಲೈಕ್ ಮಾಡಿದ್ದಾರೆ ನೀವು ನೋಡ್ಬೋದು, ಕೇವಲ ಟೂ ನೈಂಟಿ ಜನ ಮಾತ್ರ ಲೈಕ್ ಮಾಡಿದ್ದಾರೆ. ಓಕೆ, ಸೊ ಇದು ನೋಡೋರಿಗೆ ಕೇವಲ ಅಂತ ಅನ್ಸುತ್ತೆ, ಬಟ್ ನನಗಿದು ಕೇವಲ ಅಂತ ಅನ್ಸಲ್ಲ. ಆ ಇನ್ನೂರ ತೊಂಬತ್ತು ಜನನೂ ಕೂಡ ಇಂಪಾರ್ಟೆಂಟೆ, ಆಯಿತಾ. ಸೊ ಅವ್ರಿಗೆ thanks ಹೇಳಲೇಬೇಕು ನಾವು. ಈಗ ನಮಗಿಲ್ಲಿ ಚೆನ್ನಾಗಿ ವ್ಯೂಸ್ ಬಂದಿದೆ, ಬಟ್ ಯಾಕಷ್ಟು ಜನ ಲೈಕ್ ಮಾಡಿಲ್ಲ ಅಂತ ನೀವು ನನ್ನ ಕೇಳಿದ್ರೆ ಅದು ಅವ್ರ ಇಷ್ಟ. ಓಕೆ, ನಾವು ಮಾಡಿದ ವೀಡಿಯೋಗೆಲ್ಲ ಲೈಕ್ ಮಾಡಲೇಬೇಕು ಅಂತ ಏನು ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಇಲ್ಲ. ಸೊ ಫಸ್ಟ್ ಆಫ್ ಆಲ್ ನಾವು ನಮ್ಮ ತಲೆಯಿಂದ ನಾವು ತೆಗ್ದಾಕ್ಬೇಕಾಗಿರೋದು ಏನು ಅಂತಂದರೆ, ಇಷ್ಟು ಜನ ನೋಡಿದರೆ ಇಷ್ಟು ಲೈಕ್ಸ್ ಯಾಕೆ ಬಂದಿಲ್ಲ ನನಗೆ, ಇಷ್ಟು ಜನ ನೋಡಿದರೆ ಯಾಕಷ್ಟೇ ಜನ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದಾರೆ ಅಂತ ನೀವು ಯೋಚನೆ ಮಾಡೋಕ್ಕೆ ಹೋಗ್ಬಾರ್ದು. ನೀವು ನಂದು ಪ್ಲಸ್ ಪಾಯಿಂಟ್ ಏನು ಅಂತ ನೀವು ಅಬ್ಸರ್ವ್ ಮಾಡ್ತು ಅಂತಂದರೆ, ನೀವು ನೋಡಿ ಅಲ್ಲಿ ಎಷ್ಟೇ ಬರಲಿ ಏನೇ ಬರಲಿ ನಾನು ವೀಡಿಯೋಸ್ಗಳು ಹಾಕ್ತಾನೇ ಇದ್ದೀನಿ. ನೋಡಿ, ನೈನ್ ಅವರ್ಸ್ ಎಗೋ ಹಾಕಿದ್ದೀನಿ, ಟ್ವೆಂಟಿ ಒನ್ ಅವರ್ಸ್ ಎಗೋ ಹಾಕಿದ್ದೀನಿ, ಒನ್ ಡೇ ಎಗೋ ಹಾಕಿದ್ದೀನಿ, one day ago, two days ago, two days ago, three days ago, C ಇದು ಯಾವುದು ಇದು ಸಿಕ್ಸ್ ಡೇಸ್ ಎಗೋ ಹಾಕಿದ್ದೀನ, ಒಂದು ಗ್ಯಾಪ್ ತೊಗೊಂಡಿದ್ದೀನಿ ಮೇ ಬಿ ಯಾವ ಏನಕ್ಕೋ ಸಮಥಿಂಗ್ ಏನೋ ವರ್ಕ್ ಇತ್ತು ಅನಿಸುತ್ತೆ. ಸೊ ಅದಾದಮೇಲೆ ಸಿಕ್ಸ್ ಡೇ ಸೆವೆನ್ ಡೇ ನೋಡಿ, ನೀವು ನೋಡಿ ಆಯಿತಾ, ಒಂದಿನನೂ ಗ್ಯಾಪ್ ಕೊಟ್ಟಿಲ್ಲ, ನಾನು ವೀಡಿಯೋಸ್ಗಳು ಹಾಕ್ತಾಯಿದ್ದೀನಿ. ಓಕೆ, ಸೊ ಇಲ್ಲಿ ನಾನು ನಿಮ್ಗೆ ಹೇಳೋದೇನು ಅಂತಂದರೆ, ನನಗೆ ಗೊತ್ತು ನೀವು ಎಫರ್ಟ್ಸ್ ಹಾಕ್ತಾ ಇರ್ತೀರಾ, ನಿಮ್ಗೆ ತುಂಬ ಎಫರ್ಟ್ಸ್ ಹಾಕ್ತಾ ಇರ್ತೀರಾ, ತುಂಬ ಕಷ್ಟಪಟ್ಟು ವೀಡಿಯೋಸ್ಗಳನ್ನ ಮಾಡ್ತಾ ಇರ್ತೀರಾ. ಬಟ್ ನಿಮ್ಗೆ ಅಂದ್ಕೊಂಡಂಗೆ ವ್ಯೂಸು Subscribers ಬರ್ತಾಯಿಲ್ಲ ಅಂತಂದರೆ ತಲೆ ಕೆಡ್ಸ್ಕೋಬೇಡಿ ಗೈಸ್. ನಾನು ಇವತ್ತು ಹಂಗೆ ಅಂದ್ಕೊಂಡು ಕೂತ್ಕೊಂಡಿದ್ದಿದ್ರೆ ಇವತ್ತು ನನ್ನ ಚಾನಲ್ ಒಳಗಡೆ ಒಂದು ಸೆಕೆಂಡ್ ಈ ಮೂರುವರೆ ಲಕ್ಷ Subscribers ನಾನು ಮಾಡೋಕ್ಕಾಗ್ತಿರ್ಲಿಲ್ಲ. ಮೂರು ಲಕ್ಷದ ಎಪ್ಪತ್ತೈದು ಸಾವಿರ Subscribers ನಾನು ಮಾಡೋಕ್ಕಾಗ್ತಿರ್ಲಿಲ್ಲ. ನಾನು ಎಲ್ಲೂ ಕೂಡ ಗಿವ್ ಅಪ್ ಮಾಡಲಿಲ್ಲ. ಓಕೆ, ಸೊ ಇಷ್ಟ ಆಗಿರೋರು ನೋಡ್ತಾರೆ, ಇಷ್ಟ ಆಗಿಲ್ಲ ಅಂದವ್ರು ಸುಮ್ಮನೆ ಆಯ್ತಾರೆ, ಇಷ್ಟ ಆಗಿರೋರು ಲೈಕ್ ಮಾಡ್ತಾರೆ, ಇಷ್ಟ ಆಗಿಲ್ಲ ಅಂದವ್ರು ಸುಮ್ಮನೆ ಆಯ್ತಾರೆ, ಇಷ್ಟ ಆಗಿರೋರು ಕಮೆಂಟ್ಸ್ ಮಾಡ್ತಾರೆ, ಇಷ್ಟ ಆಗಿಲ್ಲ ಅಂದವ್ರು ಮಾಡಲ್ಲ. ಇದು ನನಗೆ ಗೊತ್ತಿದೆ, ಆಯಿತಾ. ಆ್ಯಂಡ್ ಇನ್ನೊಂದು ಇದಕ್ಕಿಂತ ಮುಖ್ಯವಾಗಿ ಏನು ಗೊತ್ತಾ, ಇಲ್ಲಿ ನಿಮ್ಮ ಎಫರ್ಟ್ಸ್ಗಳು ಕಾಣ್ತಾ ಇದ್ರೂ ಕೂಡ ಅದಕ್ಕೆ ಕೆಲವರು ಬೆನ್ತಟ್ಟಕ್ಕೆ ಬರಲ್ಲ. ಈ ಸತ್ಯನ ಅರ್ಥ ಮಾಡ್ಕೊಳ್ಳಿ, ಆಯಿತಾ. ಕೆಲವರು ಬೆನ್ತಟ್ಟಕ್ಕೆ ನಿಮಗೆ ಬರೋದಿಲ್ಲ, ಯಾಕೆಂದರೆ ಅವ್ರಿಗೆ ಇಷ್ಟನೇ ಇರಲ್ಲ. ನೋ ನೀಡ್, ಏನಕ್ಕೆ ನಿಮ್ಮನ್ನು ಬೆಳೆಸ್ಬೇಕು, ಏನಕ್ಕೆ ನಿಮ್ಮನ್ನು ಗ್ರೋ ಮಾಡಬೇಕು ಅಲ್ವಾ? ಸೊ ಈ ಥರದ್ದು ಒಂದಷ್ಟು ಮನಸ್ಥಿತಿಗಳಿರುತ್ತೆ. ನನಗೆ ಪರ್ಸ್ನಲಿ ಹೇಳಬೇಕು ಅಂತಂದರೆ ಮೂರು ಲಕ್ಷದ ಎಪ್ಪತ್ತೈದು ಸಾವಿರ ಸೊ ನನ್ನ ಚಾನಲ್ನ ನಂಬಿ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದಾರೆ, ಇದಕ್ಕಿಂತ ಇನ್ನೇನು ಬೇಕು ನನಗೆ, ಆಯಿತಾ. ಮೂರುವರೆ ಲಕ್ಷ ಜನ ನನ್ನ ಮೇಲೆ ಒಂದು ಆಶೀರ್ವಾದ ಮಾಡಿರ್ಬೇಕಾದ್ರೆ ಇನ್ನು ಮಿಕ್ಕಿದವ್ರ ಬಗ್ಗೆ ನಾವು ಯಾಕೆ ತಲೆ ಕೆಡಿಸ್ಕೋಬೇಕು ಅಲ್ವಾ? ಸೊ ಇಲ್ಲಿ ಇನ್ನೊಂದೇನು ಅಂತಂದರೆ ಗೈಸ್, ನಾವು ಮಾಡೋ ವೀಡಿಯೋಗೆಲ್ಲ ಲೈಕ್ ಮಾಡಬೇಕು, ನಾವು ಮಾಡೋ ವೀಡಿಯೋ ಎಲ್ಲ ನೋಡಬೇಕು ಅಂತ ಏನು ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಏನಿಲ್ಲ, ಆಯಿತಾ. ನಾನು ಮಾಡೋ ವೀಡಿಯೋ ಎಲ್ಲರೂ ನೋಡಲಿ ಅಂತ ಏನು ನಾನು ಮಾಡಲ್ಲ. ಈಗ ನಾನು ಯೂಟ್ಯೂಬ್ ಬಗ್ಗೆ ಯಾರು ಮಾ ಏನು ಮಾಡಿರ್ತೀನಿ ಅದು ಕೇವಲ ಯೂಟ್ಯೂಬರ್ಸ್ ಮಾತ್ರ ನೋಡ್ತಾರೆ. ವಾಟ್ಸಪ್ ಬಗ್ಗೆ ನೋಡೋರು ಯಾಕೆ ನೋಡಬೇಕು ಯೂಟ್ಯೂಬ್ ಬಗ್ಗೆ? ಸೊ ಸಿಂಪಲ್, ನಾನು ಮಾಡೋದೇ ಯೂಟ್ಯೂಬರ್ಸ್ಗಳಿಗೋಸ್ಕರ ವೀಡಿಯೋ. ವಾಟ್ಸಪ್ ಬಗ್ಗೆ ಮಾಡಿದಾಗ ವಾಟ್ಸಪ್ ಯಾರು ಯೂಸ್ ಮಾಡ್ತಾಯಿದ್ರೆ ಅವ್ರಿಗೋಸ್ಕರ ಮಾಡ್ತೀನಿ ಹಾಗೆ. ಸೊ ಅಲ್ಲಿ ಏನು ವ್ಯೂಸ್ ಬರುತ್ತೆ ಅದಕ್ಕೆ ಸೊ ನಾವು ಖುಷಿ ಪಡಬೇಕಾಗುತ್ತೆ, ಎಷ್ಟು ಲೈಕ್ಸ್ ಬರುತ್ತೆ ಅದಕ್ಕೆ ನಾವು ಖುಷಿ ಪಡಬೇಕಾಗುತ್ತೆ, ಸೊ ಎಷ್ಟು ಕಮೆಂಟ್ಸ್ ಬರುತ್ತೆ ಅದಕ್ಕೆ ನಾವು ಖುಷಿ ಪಡಬೇಕಾಗತ್ತೆ. ಓಕೆ, ಸೊ ನೀವು ಇಲ್ಲಿ ಯೋಚನೆ ಮಾಡ್ಕೊಂಡು ಕೂತಿದ್ರೆ ಸೊ ನಿಮ್ಮ ಚಾನಲ್ ಗ್ರೋ ಆಗೋದಿಲ್ಲ. ಇದನ್ನು ನಾನು ನಿಮಗೆ ಈ ಒಂದು ವಿಡಿಯೋ ಮುಖಾಂತರ ನಿಮಗೆ ಒಂದು ಸಣ್ಣ ಟಿಪ್ಸ್ನ ಕೊಡಬೇಕಿತ್ತು, ಅದಕ್ಕೋಸ್ಕರ ಕೊಟ್ಟಿದ್ದೀನಿ. ಸೊ ತುಂಬ ಜನ ಇದರಿಂದನೇ ತುಂಬ ಜನ ವೀಡಿಯೋಸ್ಗಳು ಮಾಡೋಕ್ಕೆ ಹೋಗಲ್ಲ. ಓಕೆ, ಇದೇ ನಿಮಗೆ ದೊಡ್ಡ ಟಿಪ್ಸು ಏನು ಅಂತಂದರೆ, ಸೊ ನೀವು ನಿಲ್ಲಿಸಬಾರದು, ಪ್ರಯತ್ನ ಪಡ್ತಾ ಇರಬೇಕು, ಅರ್ಥ ಆಯ್ತಾ? ಸೊ ಇಲ್ಲೇ ನಾನು ನಿಮಗೆ ವಿತ್ ಎಕ್ಸಾಂಪಲ್ಸ್ ಇವಾಗ ಲೈವಾಗೆ ಪ್ರಾಕ್ಟಿಕಲ್ ಆಗಿ ತೋರಿಸಿದ್ದೀನಿ. I think ಎಲ್ರಿಗೂ ಕೂಡ ಅರ್ಥ ಆಗಿದೆ ಅಂತ ಅಂದ್ಕೊಳ್ತೀನಿ ನನ್ನ ಒಂದು ಇನ್ನರ್ ಫೀಲಿಂಗ್ಸ್ ಅಲ್ವಾ. ಯಾಕೆಂತಂದರೆ ಇದು ಒಬ್ರಿಗಲ್ಲ, ಎಲ್ರಿಗೂ ಇದೊಂದು ಪ್ರಾಬ್ಲಮ್ ಆಗ್ತಾ ಇರುತ್ತೆ. ತಲೆ ಕೆಡ್ಸ್ಕೊಬಿಡಿ ಗೈಸ್, ದೇವ್ರು ಏನು ಕೊಡ್ಬೇಕಂತ ನಿಮಗೆ ಕೊಟ್ಟೆ ಕೊಡ್ತಾನೆ, ಯಾವತ್ತೂ ಕೂಡ ಮೋಸ ಮಾಡಲ್ಲ. ಓಕೆ, ಸೊ ಇಷ್ಟನ್ನ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ. ಸಿಗೋಣ ಗೈಸ್ ನೆಕ್ಸ್ಟ್ ವಿಡಿಯೋದಲ್ಲಿ. Love you all.